Hi friends, welcome back to Chethana R vlogs. ಇವತ್ತಿನ ವ್ಲಾಗಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು ವ್ಲಾಗ್ ಮಾಡಿಬಿಟ್ಟು ತುಂಬ ದಿನ ಆಗೋಗಿದೆ. ಜಾಸ್ತಿ ಜಾಸ್ತಿ ಮೊದಲೆಲ್ಲ ವ್ಲಾಗ್ಸ್ ಮಾಡ್ತಾಯಿದ್ದೆ, ಒಂದು 3 ವಿಡಿಯೋಸ್ ಪರ್ ಡೇ ಆಗ್ತಾಯಿದ್ದೆ. ಇವಾಗ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ನಾನು ವಿಡಿಯೋ ಹಾಕೋದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಅದಕ್ಕೆ ನಾನು ವಿಡಿಯೋಸ್ ಹಾಕೋದೆಲ್ಲ ಸ್ಟಾಪ್ ಮಾಡಿದ್ದೆ. ಸೊ ಇವಾಗ ಅಂದರೆ ಏನಾದ್ರು ಬೋರ್ ಆದರೆ ನಾನು ಏನು ಮಾಡಬೇಕಂತಲೇ ಗೊತ್ತಾಗೋದಿಲ್ಲ. ಆವಾಗ ನಾನು ಏನಾದರೂ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡ್ತಾ ಇರ್ತೀನಿ. ಇವಾಗ ರೆಸ್ಟಲ್ಲಿರಬೇಕು ಅಂತ ಫುಲ್ ರೆಸ್ಟಲ್ಲಿರೋಕ್ಕೂ ಆಗಲ್ಲ. ಏನಾದರೂ ವಿಡಿಯೋಸ್ ಹಾಕೋದು, ವಿಡಿಯೋಸ್ ನೋಡ್ತಾ ಇರ್ತೀನಿ. ಕೆಲವೊಂದು ಎಲ್ಲ ಮೋಟಿವೇಶನಲ್ ವಿಡಿಯೋಸು ಎಲ್ಲ ನೋಡ್ತಾ ಇರ್ತೀನಿ. ನನಗೆ ಎಜುಕೇಷನ್ ರಿಲೇಟೆಡ್ ಆಗಿ ವಿಡಿಯೋಸ್ ನೋಡ್ತಾ ಇರ್ತೀನಿ. ನಂದು ಮುಂಚೆ ಎಜುಕೇಷನ್ ಚಾನಲ್ ಇತ್ತು. ಸೊ ಆವಾಗ ಬರೀ ಎಜುಕೇಷನ್ ಬಗ್ಗೆ SLC PUC ಮಕ್ಕಳಿಗೆ ಎಜುಕೇಷನ್, ಇಂಗ್ಲೀಷ್ ಎಜುಕೇಷನ್ ಬಗ್ಗೆ, ಇಂಗ್ಲೀಷು ನಾನು ಅವಾಗ ಸಬ್ಜೆಕ್ಟ್ SLCಗೂ PUCಗೂ ಕ್ಲಾಸ್ ಮಾಡ್ತಾಯಿದ್ದೆ. ಸೊ ಆವಾಗ ಇಂಗ್ಲೀಷ್ ಸಬ್ಜೆಕ್ಟ್ ತಗೊತಾ ಇದ್ನಲ್ಲ, ಸೊ ಅದೇ ರಿಲೇಟೆಡ್ ಆಗಿ ವಿಡಿಯೋಸು, ಗ್ರಾಮರ್ ಪಾಯಿಂಟ್ಸ್ ಎಲ್ಲ ವಿಡಿಯೋಸ್ ಮಾಡಿ ಹಾಕ್ತಾಯಿದ್ದೆ. ಮೊದಲೊಂದು ಚಾನಲ್ ಇತ್ತು, ಆ ಚಾನಲಲ್ಲಿ ವಿಡಿಯೋಸ್ ಹಾಕ್ತಾಯಿದ್ದೆ. ಬಟ್ ಇವಾಗ ನಾನು ಚಾನಲ್ ಸ್ಟಾಪ್ ಮಾಡಿದ್ದಾದಮೇಲೆ, ಅದು ಓಲ್ಡ್ ಚಾನಲ್, ಅದು ಎಜುಕೇಷನ್ ಚಾನಲ್, ಅದು ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಈ ಚಾನಲನ್ನು ಒಂದು 3 ಮಂತ್ಸ್ ಬ್ಯಾಕು ವಿಡಿಯೋಸ್ ಹಾಕೇ ಇರಲಿಲ್ಲ ನಾನು, ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ. ವಿಡಿಯೋಸ್ ಹಾಕೋದು ಬೇಡ ಅಂತ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೆ. ಯಾಕಂದರೆ ಹೆಲ್ತ್ ಇಶ್ಯೂಸ್ ಇತ್ತು, ಅದಕ್ಕೋಸ್ಕರ ನಾನು ನಿಲ್ಲಿಸ್ಬಿಟ್ಟಿದ್ದೆ ಚಾನಲ್ಲು. ಸೊ ಈಗಲೂ ಅಷ್ಟೇನೇನೆ, ನನಗೆ ವಿಡಿಯೋ ಹಾಕಿಲ್ಲ ಅಂದ್ರೂ ಏನೋ ಕಳ್ಕೊಂಡಂಗಿರುತ್ತೆ. ಮತ್ತು ವಿಡಿಯೋ ಹಾಕಿದ್ರೂ ಈಗ ಸ್ಟಾಪ್ ಮಾಡಿದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡೋದು ಸರಿ ಹೋಗಲ್ಲ, ಮತ್ತೆ ವಿಡಿಯೋಸ್ ಹಾಕೋದು ಸರಿ ಹೋಗಲ್ಲ ಅಂತ ಒಂದೊಂದು ಸರಿ ಅನಿಸುತ್ತೆ. ಬಟ್ ನಾನು ಇಷ್ಟೊಂದು ಜನ 15K subscribers ಇದ್ದಾರಲ್ವಾ, 15K and half subscribers ಇದ್ದಾರೆ. ಸೊ ಇಷ್ಟೊಂದು ಸಬ್ಸ್ಕ್ರೈಬ್ ಬಂದಮೇಲೂ ಯಾಕೆ ಸ್ಟಾಪ್ ಮಾಡೋಣ ಅಂತ ಒಂದೊಂದು ಸತಿ ಸಬ್ಸ್ಕ್ರೈಬರ್ಸ್ ಯಾರಾದರೂ ಒಬ್ಬರೋ ಇಬ್ಬರಾದರೂ ನೋಡಿದ್ರು ನನ್ನ ವಿಡಿಯೋ ನನಗೇನೋ ಒಂಥರ ಖುಷಿ, ನನ್ನ ವಿಡಿಯೋ ವ್ಯೂಸ್ ಬರ್ತಾಯಿದೆ. ಇವಾಗ ಯಾರಾದರೂ ಸಾಮಾನ್ಯ ಯೂಟ್ಯೂಬರ್ ಆದರೆ ಒಂದು 500 ಸಬ್ಸ್ಕ್ರೈಬ್, 1000 ಸಬ್ಸ್ಕ್ರೈಬ್ ತೊಗೋಬೇಕಂದ್ರೇ ಎಷ್ಟು ಕಷ್ಟ ಇದೆ. ಸ್ಟಾರ್ಟಿಂಗಲ್ಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಬರ್ತಾ ಇಲ್ಲ ಅಂತಂದರೆ ಎಷ್ಟು ಕಷ್ಟ ಆಗ್ತಿತ್ತು. ನಾವಂತೂ ಎಲ್ಲ ಅಕ್ಕಪಕ್ಕ ಅವ್ರ ಮನೆಗಳವ್ರ ಹತ್ರ, ನಮ್ಮ ಏರಿಯಾದಲ್ಲಿ ಇಂತೂ ಗೊತ್ತಿಲ್ಲದಿರೋರ್ನು ಪರಿಚಯ ಮಾಡ್ಕೊಂಡು ಅವ್ರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ತೊಗೊತಿದ್ವಿ. 1000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಬೇಕು ಅಂತ ಟಾರ್ಗೆಟ್ ಇರೋದು ಯೂಟ್ಯೂಬ್ದು. ಅವಾಗೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಇವಾಗ ಅಷ್ಟೊಂದೆಲ್ಲ ಕಷ್ಟಪಟ್ಟು ಇವಾಗ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ ನಾವು ಆ ಥರ ಆಗಬಾರ್ದು ಅಂತ ಒಂದೊಂದು ಸರಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಮಾಡಾಕೋದು. ಡೈಲಿ ಒಂದ ಅಥವಾ 3 ಡೇಸ್ ಒಂದು ವಿಡಿಯೋಸ್ ಹಾಕಿದ್ರೆ ನನಗೇನು ಲಾಸ್ ಆಗಲ್ಲ. ಸೊ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಇನ್ಮೇಲೆ. ನೋಡೋಣ ಏನಾಗುತ್ತೆ ಫ್ಯೂಚರಲ್ಲಿ, ನನಗಂತೂ ಗೊತ್ತಿಲ್ಲ. ಬಟ್ ನೋಡೋಣ, ಫ್ಯೂಚರಲ್ಲಿ ನನ್ನ ಕೈಲಿ ಸಾಧ್ಯ ಆದರೆ ನಾನು ವಿಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇಷ್ಟು 15,000 ಸಬ್ಸ್ಕ್ರೈಬ್ ತೊಗೊಳೋದು ಸುಮ್ಮನೆ ಅಲ್ಲ. ನನ್ನ ಟಾರ್ಗೆಟ್ ಇರೋದು 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ಆ ಥರ ಒಂದು ಟಾರ್ಗೆಟ್ ಇಟ್ಕೊಳ್ತಾ ಇದ್ದೆ ಮುಂಚೆ ಎಲ್ಲ. ನಾನು ಆಸೆ ಇರ್ತಾಯಿತ್ತು. ಇವಾಗ ಯಾಕೋ ನನಗೆ ಮೋಟಿವೇಶನ್ನೂ ಸಿಗ್ತಾ ಇಲ್ಲ, ಬ್ಯಾಕ್ಗ್ರೌಂಡ್ ಸಪೋರ್ಟನ್ನು ಸಿಗ್ತಾ ಇಲ್ಲ. ಸೊ ಹಂಗಾಗಿ ವಿಡಿಯೋ ಹಾಕೋದು ಸ್ಟಾಪ್ ಮಾಡೋಣ ಅಂತ ಒಂದೊಂದು ಸರಿ ಅನಿಸುತ್ತೆ. ಆದ್ರೂ ನನ್ನ ಇನ್ನರ್ ಮೋಟಿವ್ ಹೇಳುತ್ತೆ, ಏಯ್ ನೀನು ಇಷ್ಟು ದಿನ ಸಬ್ಸ್ಕ್ರೈಬ್ ಇಷ್ಟೊಂದೆಲ್ಲ ತೊಗೊಂಡು ಇಷ್ಟೊಂದೆಲ್ಲ ಹಾರ್ಡ್ ವರ್ಕ್ ಮಾಡಿ ಇವಾಗ ಯಾಕೆ ಸ್ಟಾಪ್ ಮಾಡ್ತಾ ಇದೀಯಾ ವಿಡಿಯೋ ಹಾಕೋದು ಅಂತ ಅಂದ್ಬಿಟ್ಟು ಹೇಳುತ್ತೆ. ಸೊ ಹಂಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಕ್ರಿಯೇಟಿವ್ ಆಗಿ ವಿಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡೋಣ ಅಂತ ನನ್ನ ಪ್ಲ್ಯಾನ್ ಇರೋದು. ಸುಮ್ಮನೆ ಹಿಂಗೆ ಮಾತಾಡಿಬಿಟ್ಟು ವಿಡಿಯೋ ಮಾಡಿ ಹಾಕೋದಕ್ಕಿಂತ ಏನಾದರೂ ಕ್ರಿಯೇಟಿವ್ ಆಗಿ ವಿಡಿಯೋ ಹಾಕಬೇಕು ಅಂತ ನನಗೆ ಅನಿಸ್ತಾ ಇರುತ್ತೆ. ನೋಡೋಣ, ಯಾವುದಾದ್ರೂ ಐಡಿಯಾ ಬರುತ್ತೇನೋ ಮುಂದೆ, ಆ ಐಡಿಯಾ ಪ್ರಕಾರ ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು. ಸೊ ಎಲ್ಲರೂ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.